ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ. ಯಾಕೋ ಹಿಂಗ್ಯಾಕಾಗೈತದನ್ನ? ಹೌದೌದು. ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ. ಶ್ರೀ ಗುರುಭ್ಯೋಂ ನಮಃ. ಒಂದು ಪುಣ್ಯಸ್ಮರಣೀಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ನಮ್ಮ ನಾಡಿನ ಅನೇಕ ಮಹಾತ್ಮರಿಗೂ ಹಾಗೂ ಎಲ್ಲ ನನ್ನ ಕಲಾ ಬಳಗದವರಿಗೂ ಹಾಗೆ ಸುಕ್ಷೇತ್ರವಾಗಲ್ಪಟ್ಟಂತಹ ಈ Nidoni ಗ್ರಾಮದ ಸಕಲ ಗುರು ಬಂಧುಗಳಿಗೂ ಹಾಗೆ ನಮ್ಮ ತಾಯಂದಿರಿಗೂ ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ಶರಣಾರ್ಥಿಗಳನ್ನು ಅರ್ಪಿಸಿ, ಆತ್ಮೀಯ ಬಂಧುಗಳೇ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಇಲ್ಲಿ ಒಬ್ಬ ಮಹಾತ್ಮನೇ ಏನು ಹೇಳ್ತಾ ಇದ್ದಾನೆ ಅಂತಂದರೆ, ಈ ಶರೀರ ನಾವು ಹೊತ್ತುಕೊಂಡು ಬಂದಿರತಕ್ಕಂತಹ ಈ ಶರೀರ ಏನಿದೆ ಇದು ಶಾಶ್ವತ ಅಲ್ಲ, ಯಾವಾಗ ಕೈ ಬಿಡ್ತೈತೋ ಗೊತ್ತಿಲ್ಲ. ಅದರ ಜೊತೆಗೆ ನಾವು ನಂಬಿಕೊಂಡು ಕೊಂಡಿರ್ತಕ್ಕಂತಹ ನಮ್ಮ ಸಂಪತ್ತು, ನಮ್ಮ ಆಸ್ತಿ, ನಮ್ಮ ಹೊಲ ಮನಿ, ಅದು ಇವತ್ತು ನಮ್ಮದದ, ನಾಳೆ ಯಾರ್ದೋ ಆಗ್ತದೆ. ಮುನ್ನ ಶತಕೋಟಿ ರಾಯರುಗಳ ಆಳಿದ ನೆಲವ ತನ್ನದೆಂದೆನುತ ಶಾಸನವ ಬರಿಸಿ. ಈ ನಮ್ಮ ಹೊಲ ಮನೆಯನ್ನ ಹಿಂದಕ್ಕೆ ಎಷ್ಟೋ ರಾಜ ಮಹಾರಾಜರೆಲ್ಲ ಆಳಿ ಉಂಡು ಸಾಕಾಗಿ ಬಿಟ್ಟು ಹೋಗ್ಯಾರ ಅವರು. ಇವತ್ತು ನಾವು ಏನು ಮಾಡೀವಿ ಅಂತಂದರೆ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಅದು ನಮ್ಮ ಹೆಸರಿಗೆ ಮಾಡಿಕೊಂಡು ನಂದು ನಂದು ಅಂತ ಕುಂತೀವಿ, ಹೌದಾ? ಅದಕ್ಕಾಗಿ ಈ ಸಂಪತ್ತು ಕೂಡ ಇದು ಶಾಶ್ವತ ಅಲ್ಲ ಅಂತ ಹೇಳ್ತಾರೆ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು. ದಿನದಿಂದ ದಿನಕ್ಕ, ಕ್ಷಣದಿಂದ ಕ್ಷಣಕ್ಕ ಮೃತ್ಯು ದೇವತೆ ನಮ್ಮನ್ನು ನುಂಗ್ಲಿಕ್ಕೆ, ನಮ್ಮನ್ನು ನಾಶ ಮಾಡಲಿಕ್ಕೆ ಆ ಮೃತ್ಯು ದೇವತೆ ಸಮೀಪ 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 ಬರ್ತಾ ಇದ್ದ. ಅದಕ್ಕೆ ಏನು ಮಾಡ್ರಿ, ನಮ್ಗೆ ಏನು ಮಾಡತ್ತೀರಿ ಅಂತ ಅಂದ್ರೆ ಮಹಾತ್ಮರು ಹೇಳ್ತಾರೆ, ಕರ್ತವ್ಯೋ ಧರ್ಮ ಸಂಗ್ರಹ. ಧರ್ಮ ಸಂಗ್ರಹವನ್ನು ಮಾಡ ಅಂದ್ರೆ ಪುಣ್ಯದ ಕಾರ್ಯಗಳನ್ನು ಮಾಡ. ಹೆಂಗೆ ಮಾಡುದ್ರಿ? ಈಗ ಮಾಡಾಕತ್ತಾರಲ್ಲ, ಈಗ ಪ್ರತಿ ವರ್ಷ ಅನೇಕ ನಮ್ಮ ಭಾಗದ ಒಳ್ಳೆ ಒಳ್ಳೆ ಚಲೋ ಚಲೋ ಕ ಭಜನಾ ಕಲಾವಿದರನ್ನು ಕರೆಸ್ತಾರೆ. ಅದಕ್ಕಿಂತ ಪೂರ್ವದೊಳಗೆ ಮಹಾತ್ಮರನ್ನ ಕರೆಸಿ ಇಲ್ಲಿ ವೇದಿಕೆ ಮೇಲೆ ತಮ್ಮೆಲ್ಲರಿಗೂ ತತ್ವಾರ್ಥಗಳನ್ನು, ತತ್ವಗಳನ್ನು ತಮ್ಮ ಕಿವಿಯೊಳಗೆ ತುಂಬುವಂಥ ಕೆಲಸ ಮಾಡ್ತಾರೆ. ನೆತ್ತಿನೂ ತುಂಬಿಸ್ತಾರೆ, ಅದ್ರ ಜೊತೆಗೆ ಹೊಟ್ಟಿನೂ ತುಂಬಿಸ್ತಾರೆ. ಇದಕ್ಕೆ ಏನಂತಾರಂದ್ರೆ ನಿಜವಾಗ್ಲೂ ಇದೇ ಧರ್ಮ ಕಾರ್ಯ. ಅದಕ್ಕಿಂಥ ಧರ್ಮ ಕಾರ್ಯವನ್ನು ಇವತ್ತಿಂದ ಇವತ್ತ ಮಾಡು. ಸರ್ಪಭೂಷಣರು ಒಂದು ಕಡೆ ಹೇಳ್ತಾರೆ, ಇಂದು ನಾಳೆ ಎನ್ನದು ಈಗಲೇ ಸುಕೃತ ಬಡಿ. ಯಾ ನಾಳೆ ಮಾಡಿದ್ರೆ ಆತಡ್ರಿ, ಮುಂದಿನ ಶ್ರಾವಣಕ್ಕೆ ಮಾಡಿದ್ರೆ ಆತ ಅನ್ಬೇಡ.
ಇಂದು ನಾಳೆ ಎನ್ನದು ಈಗಲೇ ಈಗಲೇ ಪುಣ್ಯದ ಕೆಲಸಗಳನ್ನು ಮಾಡು. ಯಾಕಂತಂದ್ರೆ ಮುಂದೆ ಆವ ಘಳಿಗೆಗೆ ಏನೇನು ಅಹುದೋ ಮನುಜ, ಮುಂದೆ ಏನೇನು ಟೈಮ್ ಹೆಂಗಂತ ಹೇಳಕ್ಕೆ ಬರಂಗಿಲ್ಲ. ಈಗ ನಿನ್ನ ತಕ್ಕ ಸಂಪತ್ತೈತಿ, ಕೊಡುವಂಥ ಒಂದು ಅವಕಾಶ ಐತಿ, ಮುಂದೆ ಅದು ಇಲ್ದಾಗ ಹೆಂಗೆ ಕೊಡವನಿ, ಈಗ ಇದ್ದಾಗನ ಇದ್ದಾಗನ ಮಾಡ ಅಂಥೇಳಿ ಆ ಪರಮಾತ್ಮ ಇವರು ಮಹಾತ್ಮರು ಹೇಳ್ತಾರೆ. ಅದಕ್ಕಾಗಿ ಪುಣ್ಯಾತ್ಮರೇ, ಇಲ್ಲಿವರೆಗೆ ನಮ್ಮ ಭಾಗದ ನನಗೆ ಮಾರ್ಗದರ್ಶಕರು, ನಮ್ಮ ನಾಡಿನ ಅನೇಕ ಭಜನಾ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಂತಂಥವರು, ಅಷ್ಟೇ ಅಲ್ಲದೆ ಆ ಮಹಾತಾಯಿ ಶಾಂಭವಿಯನ್ನು ಒಲಿಸಿಕೊಂಡಂತಹ ಪೂಜ್ಯ ಅಜಿತ್ ಅಪ್ಪಾಜಿಯವರು ತಮ್ಮೆಲ್ಲರಿಗೆ ಮನಂಬುಗುವಂತೆ ಬಹಳ ಸುಂದರವಾಗಿ ಅವರು ಗುರು ಸ್ತುತಿಯನ್ನು ಮಾಡಿದರು. ಯಾಕೆ ಗುರುವಿನ ಕೊಂಡಾಡಿದ್ರು ಅಂತಂದ್ರೆ, ಹಿಂದೆ ಗುರುಗಳು ಕುಂತಿದ್ರು, ಹಿಂದೆ ಮಹಾತ್ಮರು ಗುರುಗಳು ಕುಂತಿದ್ರು, ಅವರು ಕೊಂಡಾಡಿದ್ರು. ಆಮೇಲೆ ನಮ್ಮವ್ವ ಲಕ್ಷ್ಮೀ ತಾಯಿಯವರು ಅವರು ಎಂಥ ಆಕಳ ಕೊಟ್ಟಾನ ಗುರು ಅಂತೇಳಿ ಹಾಡಿದ್ರು. ಯಾಕೆ ಹಾಡಿದ್ರು ಅಂತಂದ್ರೆ ಸಲಾಲ್ ಕಾಲಿ ಆಕಳುಗಳದಾವು, ಆಕಳ ನೋಡಿ ಹಾಡಿದ್ರೆ ಆಂಬಲ್ ಅವರು. ಹೀಗೆಲ್ಲ ಭಾಳ ಚಂದ ಚಂದ ಮಾಡಿ ನಿಮಗೆಲ್ಲ ಭಾಳ ಸುಂದರವಾಗಿ ತಮ್ಮೆಲ್ಲರನ್ನು ರಂಜನೆ ಮಾಡಿದ್ದಾರೆ. ಇನ್ನು ಮುಂದಿನ ಪಾಳಿ ನಮ್ಮದು ಬಂದೈತಿ. ನಮ್ದು ಹೆಂಗೆ ಅಂತಂದ್ರೆ ಈ ಅಡ್ವರ್ಟೈಸ್ ಅಂತ ಬರ್ತಾವಲ್ಲ ಟಿ ವಿ ಒಳಗೆ, ಧಾರಾವಾಹಿ ನಡುವೆ ಒಂದೊಂದು ಅಡ್ವರ್ಟೈಸ್ ಬರ್ತಾವಲ್ಲ, ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪಿದೆಯೇ, ನಿಮ್ಮಲ್ಲಿ ಕಾರ್ ಇದೆಯೇ ಅಂತಾರಲ್ಲ, ಹಂಗೆ ನಮ್ದೊಂದು ಚೂರು ಸುಮ್ಮ ಒಂದು ಸಣ್ಣ ಸೇವೆ ಅಂಥ ಒಂದು ಸಣ್ಣ ಸೇವೆಯನ್ನು ಮಾಡೋದ್ರೊಳಗೆ ಏನಾದರೂ ಕೂಡ ತಪ್ಪು ಆದರೂ ಕೂಡ ಅದನ್ನೆಲ್ಲ ಮನ್ನಿಸಿ ತಾವೆಲ್ಲ ಈ ನಮ್ಮ ಎಲ್ಲ ಕಲಾ ಬಳಗಕ್ಕೆ ತಾವೆಲ್ಲ ತನು ಮನ ಧನದಿಂದ ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಅತಿ ಭಕ್ತಿಯಿಂದ ವಿನಂತಿ ಬೇಡಿಕೊಂಡು ಯಥಾ ಸೇವೆಯನ್ನು ಬರೋಣ. ನಿಸ ಗ ಮ ಪ ನಿ ಸ ನಿ ದ ಪ ಮ ಪ ಗ ಮ ಪ ನಿ ದ ಪ ಮ ಪ ಗ ಮ ಪ ಗ ರೆ ನಿ ಸ ಗ ರೆ ರೆ ಪ ಸ ಪ ಸ. ನಿ ಸ ಸ ಗ ಗ ಮ ಮ ಪ ಪ ನಿ ನಿ ಸ ಸ ಗ ಗ ಮ ಮ ಗ ರೆ ಸ ನಿ ದ ಪ ದ ಮ ಪ ಗ ಮ ಪ ಗ ರೆ ನಿ ಸ ಮ.
ಪಾಡಗೇನ್ರ ಮತ್ತೀಗ? ಹಾಂ ಬೇಷ. ಹಾಂ ಏನು ಪಾಡ ಹಿಂಗೆ ಹಿಂಗೆ ಪಾಡ್ರಿ ಪಾಡಗ ನಿಸಗರೆ ಸ ಸಾಥಿ ಅನ್ನೋದು ಹೆಂಗದ ಅಂದ್ರೆ, ನಾವು ಏನು ಬಾಯಿ ಒಳಗೆ ಏನು ಮಾಡ್ತೀವಿ ಅದನ್ನು ಕೈಯೊಳಗೆ ಆಗ್ಬೇಕು ಅಂದ್ರೆ ಸಾಥಿ ಅಂತಾರೆ ಅದನ್ನು. ಮತ್ತು ಅದು ಸರಿಯಾಗಿ ಅವ್ರು ಮಾಡಲಿಲ್ಲ ಅಂತಂದ್ರೆ ಮುಂದೆ ನಾವು ಹೆಣ್ಣದು ಕೊಡಂಗಿಲ್ಲ ರೀ. ಹಳೆಯದಾನ್ರಿ ಅವ ಅಕ್ಕನ ಮಗ. ಹ್ಞೂ ನಿಸ ಗ ಮ ಪ ನಿ ಸ ಗ ಮ ಗ ರಿ ಸ ನಿ ದ ಪ ಮ ಗ ಮ ಪ ಸ ನಿ ದ ಪ ಮ ಗ ಮ ಪ ಗ ರ ನಿ ಸ ಮ ಮ ಮ ನಿ ಸ ಮ ಮ ಮ ನಿ ಸ ಮ. ಭವ ಬಿಡಿಸಿ ಕೊಡುವುದು ಮೋಕ್ಷದಾನಂದ. ಭವ ದುರ್ಗ ಮುರಿದು ಮುಕ್ತಿಯ ರಾಜವ ನೀವ. ಭವ ಭವ ಅಂತಂದ್ರೆ ಜನನ ಮತ್ತು ಮರಣಗಳಿಗೆ ಭವ ಅಂತಾರೆ. ಇಂತಹ ಭವ, ಈ ಹುಟ್ಟು ಸಾವುಗಳನ್ನುವಂತಹ ರಾಜ್ಯವನ್ನು ಮುರಿದು ಅದನ್ನು ಸಂಹಾರ ಮಾಡಿ ಅದನ್ನು ನಾಶ ಮಾಡಿಸಿ ನಮ್ಮನ್ನು ಮುಕ್ತಿ ಕಡೆಗೆ ಕರ್ಕೊಂಡು ಹೋಗುವಂತಹದ್ದು ಒಂದು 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 ಮಂತ್ರ ಇದೆ. ಅದು ಯಾವುದು ಅಂತಂದ್ರೆ ಶಿವಮಂತ್ರ, ನಾಮಸ್ಮರಣೆ. ನಾಮಸ್ಮರಣೆ ಬಹಳಷ್ಟು ಬಲ ಅದ ಅಂತ ಹೇಳ್ತಾರೆ ಮಹಾತ್ಮರು. ಇಲ್ಲಿ ಬಹಳ ಸುಂದರವಾಗಿ ಹೇಳಿದಾರ. ಭವ ಬಿಡಿಸಿ ಭವ ದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ. ಯಾಕೋ ಹಿಂಗ್ಯಾಕಾಗೈತದನ್ನ? ಹೌದು. ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ. ಶಿವ ಮಂತ್ರ ಒಂದೇ ಸಾಲದೆ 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 ಸಾಲದೆ. ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ.
ಭವ ದುರ್ಗ ಮುರಿದು ಮುಕ್ತಿಯ ರಾಜ್ಯ ನೀವ. ಭವ ದುರ್ಗ ಮುರಿದು ಮುಕ್ತಿಯ ರಾಜ್ಯ ನೀವ. ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ.
ಭವದುರ್ಗ ಮುರಿದು ಮುಕ್ತಿಯ ರಾಜ್ಯವನ್ನೀವ.
ಭವ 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 ದುರ್ಗ ಮುರಿದು, ಭವ ದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ. ಶಿವ ಮಂತ್ರ ಶಿವಮಂತ್ರ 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 ಶಿವ ಮಂತ್ರ ಶಿವಮಂತ್ರ ಒಂದೇ ಸಾಲದೆ ಸಾಲದೆ, ಶಿವಮಂತ್ರ ಒಂದೇ ಸಾಲದೆ ಸಾಲದೆ.
ಭವದುರ್ಗ ಮುರಿದು ಮುಕ್ತಿಯ ರಾಜ ನೀವ, ಭವದುರ್ಗ ಮುರಿದು ಮುಕ್ತಿಯ ರಾಜ ನೀವ. ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ.
ಈ ಶಿವಮಂತ್ರದಿಂದ ಯಾರ್ಯಾರು ಯಾರ್ಯಾರು ಇಲ್ಲಿ ಪಾವನ ಆಗಿದ್ದಾರೆ ಅನ್ನೋದು ಹೇಳ್ತಾರೆ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಘನದಿ ಮಾರ್ಕಂಡೇಯನನ್ನು ಸಲುಹಿದ ಮಂತ್ರ, ಘನದಿ ಮಾರ್ಕಂಡೇಯನನ್ನು ಸಲುಹಿದ ಮಂತ್ರ, ಸನಕ ಶೌನಕ ಮುಖ್ಯ ರೊಲಿದು ಪಾಡುವ ಮಂತ್ರ. ಘನಪಾತಕಾರಣ್ಯ ಜ್ವಲನವೆನಿಸಿದ ಮಂತ್ರ, ಘನಪಾತಕಾರಣ್ಯ ಜ್ವಲನವೆನಿಸಿದ ಮಂತ್ರ, ವನಜಾಕ್ಷಗಾವಾಗ ಪ್ರಿಯವಾದ ಮಂತ್ರ, ವನಜಾಕ್ಷಗಾವಾಗ ಪ್ರಿಯವಾದ ಮಂತ್ರ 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 ಮಂತ್ರ. ಶಿವ ಮಂತ್ರ ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ.
ಭವದುರ್ಗ ಮುರಿದು ಮುಕ್ತಿಯ ರಾಜ ನೀವ, ಭವದುರ್ಗ ಮುರಿದು ಮುಕ್ತಿಯ ರಾಜ ನೀವ. ಶಿವ ಮಂತ್ರ ಭವದುರ್ಗ ಶಿವಮಂತ್ರ ಒಂದೇ ಸಾಲದೆ ಸಾಲದೆ ಶಿವಮಂತ್ರ ಒಂದೇ ಸಾಲದೆ.
ಅರ್ಥಿಯಿಂದಲಿ ಬಾಣನನ್ನು ಸಲುಹಿದ ಮಂತ್ರ, ಅರ್ಥಿಯಿಂದಲಿ ಬಾಣನನ್ನು ಸಲುಹಿದ ಮಂತ್ರ, ನಿತ್ಯ ದಶಕಂಠನಿಗೆ ಇಷ್ಟವಾಗಿ ಮಂತ್ರ. ನಿತ್ಯ ದಶಕಂಠನಿಗೆ ಇಷ್ಟವಾದ ಮಂತ್ರ. ನಿತ್ಯ ದಶಕಂಠ, ಹತ್ತು ಕಂಠ ಇದ್ದಂಥವ ಯಾರು ಅನ್ಸ? ರಾವಣ. ರಾವಣನಿಗೆ ಭಾಳ ಇಷ್ಟವಾದ ಮಂತ್ರ, ಯಾಕಂದ್ರೆ ಅವನ ಶಿವಭಕ್ತ. ಏನು ಮಾಡಿದ ರಾವಣ ಅಂತಂದ್ರೆ ತನ್ನ ಕರಳುಗಳನ್ನೆಲ್ಲ ಹೊರಗೆ ತೆಗೆದ, ಕಿತ್ತು ಹೊರಗೆ ತೆಗೆದು ಏನು ಮಾಡಿದ ಅಂದ್ರೆ ತಂಬೂರಿಗೆ ತಂತಿಯನ್ನು ಮಾಡಿ ನಾದ ಮಾಡಿದ. ಆ ನಾದವನ್ನು ಮಾಡಿ ನುಡಿಸಿದಂತ ಅದು ಮ್ಯಾಲ ಕೈಲಾಸ ತನಕ ಹೋಯ್ತು ಅಲ್ಲಿ ನಾದ. ಪರಮಾತ್ಮ ಗಾಬರಿ, ಅದು ಯಾರು ಮರ ಹಿಂಗೆ ಡ್ಯೂ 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 ಸೌಂಡ್ ಮಾಡವ ಅಂದ. ನಮ್ಗತ್ತೆ ಹಿಂಗೆ ತಂತಿ ಬಿಗದು ಮಾಡಿಲ್ಲ ಅವ, ಕರಳುಗಳನ್ನು ತೆಗೆದು ತಂತಿಯಾಗಿ ಮಾಡಿ ಬಾರಿಸಿದವ. ಅರ್ತಿಯಿಂದಲಿ ಬಾಣನನ್ನು ಸಲುಹಿದ ಮಂತ್ರ, ನಿತ್ಯ ದಶಕಂಠನಿಗೆ ಇಷ್ಟವಾಗಿ ಹಮಂತ, ಮೃತ್ಯು ಭಯವನ್ನು ಹರಿಸಿ ನಿತ್ಯ ಸಲಹುವ ಮಂತ್ರ. ಮೃತ್ಯು ಭಯವನ್ನು ಹರಿಸಿ ನಿತ್ಯ ಸಲಹುವ ಮಂತ್ರ, ಮೃತ್ಯರಿಗಿಷ್ಟಾರ್ಥವ ನೀವ ಮಂತ್ರ, ಮೃತ್ಯರಿಗಿಷ್ಟಾರ್ಥವ ನೀವ ಮಂತ್ರ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ ಸಾಲದೆ.
ಶಿವಮಂತ್ರ ಒಂದೇ ಸಾಲದೆ ಸಾಲದೆ ಶಿವಮಂತ್ರ ಒಂದೇ ಸಾಲದೆ ಸಾಲದೆ.
ನರಕದೊಳಗಿದ್ದವರ ಸೆರೆಯ ಬಿಡಿಸಿದ ಮಂತ್ರ. ನರಕದೊಳಗಿದ್ದಂಥವರನ್ನು ಸೆರೆಯಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಮಂತ್ರ ಅದು ಶಿವಮಂತ್ರ, ಪಂಚಾಕ್ಷರಿ ಮಂತ್ರ. ಹೆಂಗ ಹೆಂಗ ಬಿಡುಗಡೆ ಮಾಡಿತು ಅಂತಂದ್ರೆ ಸಾನಂದ ಋಷಿಗಳು ಅಂಥೇಳಿ ಮಹಾನ್ ಕರುಣಾಮೂರ್ತಿಗಳವರು ಸಾನಂದ ಋಷಿ. ಅವ್ರಿಗೆ ಏನು ಆಸೆ ಆಯ್ತಂದ್ರೆ ಅವ್ರಿಗೇನು ಆಸೆ ಆಯಿತು ಅಂತಂದ್ರೆ ನರಕ ನೋಡ್ಬೇಕು ನಾನು ಅನ್ನುವಂಥ ಆಸೆ ಆಯ್ತು ಅವ್ರಿಗೆ. ಈಗ ನಮಗೆ ನಿಮಗೆ ಏನಾದರೂ ನೋಡ್ಬೇಕಂತ ಅನಿಸ್ತಾರೆ, ಏನು ನೋಡ್ತೀವಿ ನಾವು? ಟಿ ವಿ ನೋಡಂಗೆ ಆಕತಿ, ಬಿಟ್ರೆ ಮತ್ತೆಲ್ಲರೂ ಬೇರೆ ತೀರ್ಥಕ್ಷೇತ್ರಗಳನ್ನ ನೋಡ್ತೀವಿ. ಯಾವ್ದ್ರಿ?
ಹಾಂ, ಹಿಂಗೆ ಮೊಳಕಾಲಿ ತಿಕ್ಕು ಮೊಬೈಲ್ ನೋಡ್ತೀವಿ ನಾವು, ಇದನ್ನು ಆಸೆ ಪಡ್ತೀವಿ. ಆದರೆ ಈ ಪುಣ್ಯಾತ್ಮರು ಯಾವುದನ್ನು ಆಸೆ ಪಟ್ಟರು ಅಂದ್ರೆ ನರಕ. ಈಗ ನಿಮಗೆ ಏನಾದರೂ ಒಮ್ಮೆ ಜೈಲ್ನಾಗ ಹೆಂಗೆ ಹೆಂಗೈತೆ ನೋಡಂಗಾಗೈತೆ ಒಮ್ಮೆ ಹೋಗ್ತೀರ ನೀವು? ಇಲ್ಲ. ಆದ್ರೆ ಅವ್ರಿಗೆ ಹಾಗಂಗೆ ಅವ್ರು ನೋಡಂಗೆ ಅನಿಸ್ತು. ನರಕವನ್ನು ನೋಡ್ಬೇಕಂತೇಳಿ ಹೊರಟರು. ಇನ್ನೇನು ನರಕ ಬಾ ಮಹಾದ್ವಾರದ ನಡು ಹೋಗಿದ್ರು, ಯಮ ಧರ್ಮ ಗೊತ್ತಾಯ್ತು. ಓ ಹೋ ಹೋ ಹೋ, ಪುಣ್ಯಾತ್ಮ ಮಹಾನ್ ತಪಸ್ವಿ ಕರುಣಾಮೂರ್ತಿ ಸಾನಂದ ಋಷಿಗಳು ಬರಾಕತ್ತಾರಲ್ಲ ಅಂದು ಯಮ ಕಿತ್ಕೊಂಡು ಓಡಿ ಬಂದಂತ. ಸಾನಂದ ಋಷಿ ಅಂತ ಓಡಿ ಬಂದ್ಯಪ್ಪ, ನೀವ್ಯಾಕೆ ಇಲ್ಲಿ ಬರಾಕ್ ಹೋದ್ರಿ? ಒಂದು ಮಿಸ್ ಕಾಲ್ ಮಾಡಿದ್ರೆ ನಾ ಬರ್ತಿದ್ದೀನಿಲ್ಲ ಅಂದವ. ಅನಾನ ಇವ್ರಂದ್ರು, ಇಲ್ಲಪ್ಪ ನನಗೆ ಹಂಗೆ ಯಾಕೋ ನೋಡಂಗೆ ಅನಿಸ್ತು ಬನ್ನಿ. ಯಪ್ಪ ಇದು ನೀವು ನೋಡುವಂಥ ಜಾಗ ಅಲ್ರಿ, ಭಾಳ ಕೆಟ್ಟತ್ರಿ ನರಕ ಅಂದಾಗ ಸಾನಂದ ಋಷಿಗಳು ಅದು ಹೆಂಗಾಗಿರ್ಲಿ ನನಗೊಂದು ಸ್ವಲ್ಪ ತೋರಿಸ್ಪಾ ಅಂದಾಗ ಆಯ್ತು ಬರ್ರಿಯಪ್ಪ ಅಂದು ಕರ್ಕೊಂಡು ಉಚಿತ ಆಸನದೊಳಗೆ ಕೂಡಿಸಿ ಅವರನ್ನು ವಿಶೇಷವಾಗಿ ಅವರಿಗೆಲ್ಲ ಅಲ್ಪೋಪಹಾರಗಳನ್ನು ಮಾಡಿದ. ಮಾಡಿ ಯಮ ಅವ್ರನ್ನ ಕರ್ಕೊಂಡು ಎಲ್ಲಿ ಹೋದ ಅಂದ್ರೆ ನರಕದೊಳಗೆ ಕರ್ಕೊಂಡು ಹೋದ. ಒಳಗೆ ಹೋದ ಕೂಡಲೇ ನೋಡ್ತಾರ, ಅಲ್ಲಿ ಏನು ಮಾಡಾಕತ್ತಿದ್ರು ಅಂತಂದ್ರೆ ಈ ಪಾಪ ಕರ್ಮಗಳನ್ನು ಮಾಡಿರ್ತಕ್ಕಂಥವ್ರನ್ನ ಕುದಿಯುವಂಥ ಕಳ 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 ಕುದಿಯುವಂಥ ಎಣ್ಣೆ ಒಳಗೆ ಹಿಂಗೆ ಮಾಡಿ ಹಿಂಗೆ ಎದ್ದುದು ತೆಗಿಯೋದು. ಈಗ ನಾವು ಬಜಿ ಹೆಂಗೆ ಬಿಟ್ಟು ತೆಗಿತೀವಲ್ಲ, ಬಜಿ ಹೆಂಗೆ ತೆಗಿ ಹಂಗೆ ತೆಗೆದು ತೆಗೆದು ಮಾಡಾಕತ್ತಿರು. ನೋಡಿದ್ರು, ಯಪ್ಪ ಏನು ಕೆಟ್ಟೈತಿಲ್ಲಿ ಅಂದರು. ಆಮೇಲೆ ಮುಂದ್ಕೊತ ಹೋಗಿ ನೋಡ್ತಾರೆ, ದೊಡ್ಡ ಉದ್ದ ಕರಗಸ್ ತಗೊಂಡು ಕರಗಸಿನಿಂದ ಕರ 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 ಇಲ್ಲಿ ಮಠ ಕೊರಿತಿದ್ರಂತ. ಕೊರೆದು ಅದ್ರೊಳಗೆ ಈ ಬಂಗಿ ಪುಡಿ ಖಾರ ಒಳಗೆ ತುಂಬ್ತಿದ್ರಂತ. ಅವಕ್ಕೆ ಕೆಟ್ಟ ತ್ರಾಸಾಗೋದು, ಆ ಆತ್ಮಗಳಿಗೆ ಭಾಳ ಕೆಟ್ಟ ತ್ರಾಸಾಗೋದು. ಅದನ್ನು ನೋಡಿದ್ರು ತೀರಾ ಕೆಟ್ಟ ಅನಿಸ್ತು. ಇದನ್ನೆಲ್ಲ ನೋಡಿ ಯಪ್ಪ ಏನು ಕೆಟ್ಟೈತಿ, ಎಷ್ಟು ತ್ರಾಸು ಉಣಾಕತ್ಯಾವ ಇವು, ಬೇಡ ಅಂಥೇಳಿ ಏನು ಮಾಡಿದ್ರಂತ ಸಾನಂದ ಋಷಿಗಳು ಅಲ್ಲೇ ನಿಂತ್ಕೊಂಡು, ಈಗ ಯಾವ ಮಂತ್ರದ ಬಗ್ಗೆ ಹೇಳಾಕತ್ತೀವಿ ನಾವು? ಶಿವಮಂತ್ರ, ಪಂಚಾಕ್ಷರಿ ಮಂತ್ರ. ಆ ಷಡಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಹಿಂಗೆ ಓಂ ನಮಃ ಶಿವಾಯ ಅಂಥೇಳಿ ಇವರು ಇವರು ವಾಣಿಯಿಂದ ಬಂದ ತಕ್ಷಣ ಅಲ್ಲಿರ್ತಕ್ಕಂಥ ಎಲ್ಲ ಏನು ಪಾಪಕರ್ಮ ಮಾಡಿರುವಂಥವ್ರು ಇದ್ರಲ್ಲ, ಅವು ಎಲ್ಲ ಏನು ಮಾಡಿದ್ವಂತ ಮ್ಯಾಲ ಕೈ ಹಿಂಗೆ ಕೈ ಮಾಡಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹಿಂಗೆ ಅವು ಓಂ ನಮಃ ಶಿವಾಯ ಅಂದ ಕೂಡಲೇ ಏನಾಯ್ತಂತ ಅತ್ತುರ್ದೆಲ್ಲ ಪಾಪವೆಲ್ಲ ನಾಶ ಆಗಿ ಅವರೆಲ್ಲ ಪುಣ್ಯವಂತರಾದ್ರಂತ. ಆ ಕ್ಷಣನ ಯಮ ಇದ್ದವ್ರು ಅವ್ರನ್ನೆಲ್ಲ ಬಿಡುಗಡೆ ಮಾಡಿ ಕಳಿಸಿದಂತ. ಖಾಲಿ ಇಡೀ ಯಮಲೋಕೆಲ್ಲ ಖಾಲಿ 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 ಖಾಲಿ. ಯಮ ಅಂದಂತ, ಇನ್ನು ನಮಗೆ ಡ್ಯೂಟಿ ಹಂಗ್ರಿ, ನಾವು ಏನು ಡ್ಯೂಟಿ ಮಾಡೋನು, ಮತ್ತು ಇಲ್ಲಿ ನಾವೆಲ್ಲ ಕರಗಸ್ಲಿ ಕೊಯ್ದು ಇದು ಮಾಡುವಂಥವ್ರು ನಾವು, ನಮಗೇನು ಡ್ಯೂಟಿ ರೀ, ತಗೋರಿ ಮೊಬೈಲ್ ಅಂದ. ಹ್ಞೂ ತಿಕ್ಕೋತ್ ಕುಂಡ್ರಿ ಅಂದ. ಇಲ್ಲಿ ಇವ್ರು ಹೇಳ್ತಾರೆ, ನರಕದೊಳಗಿದ್ದವರ ಸೆರೆಯ ಬಿಡಿಸಿದ ಮಂತ್ರ ದುರಿತಲತೆಗಾಲ ವಿತ್ಪ್ರಣಿಪ ಶಿವ ಮಂತ್ರ.
ಪರಮ ಜ್ಞಾನವ ನೀವ ಪಂಚಾಕ್ಷರಿ ಮಂತ್ರ, ಪರಮ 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 ಜ್ಞಾನವ ನೀವ ಪಂಚಾಕ್ಷರಿ ಮಂತ್ರ, ವರಗೌರಿ ಹೃತ್ಪದ್ಮ ವಿಕಸನ ಸುಮಂತ್ರ, ವರಗೌರಿ ವಿತ್ಪನ ವಿಕಸನ ಸುಮಂತ್ರ, ಶಿವ ಮಂತ್ರ ಶಿವ ಮಂತ್ರ. ನಿಸ ಸ ಗ ಗ ಮ ಮ ಪ ಪ ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಮ ಗ ಗ ರೆ ನಿ ಸ ಗ ರೆ ಸ. ಶಿವಮಂತ್ರ ಒಂದೇ ಸಾಲದೆ ಸಾಲದೆ, ಶಿವಮಂತ್ರ ಒಂದೇ ಸಾಲದೆ.
ಭವದುರ್ಗ ಮುರಿದು ಮುಕ್ತಿಯ ರಾಜ್ಯವ ನೀವ, ಭವದುರ್ಗ ಮುರಿದು ಮುಕ್ತಿಯ ರಾಜ್ಯವ ನೀವ. ಶಿವಮಂತ್ರ ಒಂದೇ ಸಾಲದೆ ಸಾಲದೆ, ಶಿವಮಂತ್ರ ಒಂದೇ ಸಾಲದೆ ಸಾಲದೆ.
ವರಭಕ್ತಿ ಜನ ಕೊಲಿದು ಮುಕ್ತಿ ಯುವ ಮಂತ್ರ, ವರಭಕ್ತಿ ಜನ ಕೊಲಿದು ಮುಕ್ತಿ ಯುವ ಮಂತ್ರ, ಸುರನರೋರಗಾರ್ಥಿಯಿಂದ ಭಜಿಸುವ ಮಂತ್ರ. ಪರಮ ಜ್ಞಾನವ ನೀವ ಪಂಚಾಕ್ಷರಿ ಮಂತ್ರ, ಪರಮ ಜ್ಞಾನವ ನೀವ ಪಂಚಾಕ್ಷರಿ ಮಂತ್ರ, ಗುರು ಮಹಾಲಿಂಗರಂಗನೆಂಬ ದಿವ್ಯ ಮಂತ್ರ, ಗುರು ಮಹಾಲಿಂಗರಂಗನೆಂಬ ದಿವ್ಯ ಮನ್ ಶಿವ ಮಂತ್ರ ಒಂದೇ ಸಾಲದೆ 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 ಸಾಲದೆ, ಶಿವ ಮಂತ್ರ ಒಂದೇ. ಶಿವ ಮಂತ್ರ ಒಂದೇ ಸಾಲದೆ ಸಾಲದೆ, ಶಿವ ಮಂತ್ರ ಒಂದೇ ಸಾಲದೆ.
ಶಿವಮಂತ್ರ ಒಂದೇ ಸಾಲದೆ ಸಾಲದೆ, ಶಿವಮಂತ್ರ ಒಂದೇ ಸಾಲದೆ.
ಭವದುರ್ಗ ಮುರಿದು ಮುಕ್ತಿಯ ರಾಜ್ಯವನ್ನೀವ, ಭವದುರ್ಗವ ಮುರಿದು
ಲಾ ಮ ಆ ಏ ಆ ಮ ಯ ಮ ಆ
ಆ ಆ ಆ ಸರೆ ಗ ಮ ಪ ಧ ಧ ಮ ಧ ಮ ಗ ರೇ ಧ ಪದ ಸಾನಿ ನಿರ ಮ ರೇ ನಿ ಪದ ಮ ಪ ಗ ಮ ಪ ಗ ರೆ ನಿ ರೇ. ಸರೆ ಗ ಮ ಪ ಮ ಗ ರೇ ಗ ರೇ ನಿ ಪ ಸ. ನಿ ಸ ಸ ಗ ಗ ಮ ಮ ಪ ಪ ನಿ ನಿ ಸ ಗ ರಿ ಸ ನಿ ಸ ಪ ನಿ ಗ ರಿ ಸ ಪ ನಿ ಗ ರಿ ಸ ಪ ನಿ ಗ ರಿ ಸ ಗ ರೇ ಪ ಸ. ಆ ಆ.
ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನೀವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ. ಶಿವಮಂತ್ರ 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 ಶಿವಮಂತ್ರ. ನೋಡಿ, ನಾವು ಹೆಂಗ ಮಾಡಿದ್ವಿ ಹಂಗ ಮಾಡ್ತಾರೆ ಪುಣ್ಯಾತ್ಮರು. ಜೋರಾದ ಚಪ್ಪಾಳೆ ಕೊಡ್ರಿ. ಏ ಇಳಿದು ಹೋಗಿಲ್ಲ ಮನೆಗೆ, ಯಾರು ಬಿಡೋರು ನಿಮ್ಗೆ? ಸಾವ್ಕಾರ ಹೇಳ್ಯಾರ, ಬೆಳ್ತಕ್ಕ ತಗೊಂಡು ಗುಮ್ರಿ ಅಂತ ಹೇಳ್ಯಾರ ಅವ್ರು. ಆ ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ, ಭವದುರ್ಗ ಮುರಿದು ಮುಕ್ತಿಯ ರಾಜವನ್ನಿವ. ಶಿವಮಂತ್ರ ಒಂದೇ ಸಾಲದೆ ಸಾಲದೆ, ಶಿವಮಂತ್ರ ಒಂದೇ ಸಾಲದೆ, ಒಂದೇ ಸಾಲದೆ, ಒಂದೇ ಸಾಲದೆ ಸಾಲದೆ. ಸಾಲದೆ.